ಗದಗದಲ್ಲಿ ಸಿಎಂ helicopter ಲ್ಯಾಂಡಿಂಗ್ ವೇಳೆ ಗೊಂದಲ ಆಗಿದೆ. ಎರಡು ಹೆಲಿಪ್ಯಾಡ್ ಇದ್ದಿದ್ದಕ್ಕೆ ಗೊಂದಲ ಮಾಡಿಕೊಂಡಂತ ಪೈಲಟ್ ಎಲ್ಲಿ ಲ್ಯಾಂಡ್ ಮಾಡಬೇಕು ಅಂತ ಒಂದು ಹೆಲಿಪ್ಯಾಡ್ನಲ್ಲಿ ಅರ್ಧ ಇಳಿಸಿ ಮತ್ತೆ ಟೇಕ್ ಆಫ್, ಕೊನೆಗೆ ಪಕ್ಕದಲ್ಲಿನ ಹೆಲಿಪ್ಯಾಡ್ನಲ್ಲಿ helicopter ನ ಲ್ಯಾಂಡ್ ಮಾಡಲಾಗಿದೆ. ಸೊ ಪೈಲಟ್ ನಡೆಯಿಂದ ಕಕ್ಕಾಬಿಕ್ಕಿಯಾದಂಥ ಜಿಲ್ಲಾಡಳಿತ, ಪೊಲೀಸರೆಲ್ಲರೂ ಕೂಡ ಗಾಬರಿ ಆದರು. ಒಂದ್ಸಲ ಒಂದು ಹೆಲಿಪ್ಯಾಡ್ಗೆ ಇಳಿಸೋಕೆ ಬಂದು ಆಲ್ಮೋಸ್ಟ್ ಇಳಿಸೋಕೆ ಹತ್ರ ಆಗಿ ಅದಾದ್ಮೇಲೆ ಮತ್ತೆ ಟೇಕ್ ಆಫ್ ಆಯಿತು ಈ helicopter. ಪಕ್ಕದ ಹೆಲಿಪ್ಯಾಡ್ಗೆ ಹೋಗಿ ಆತ ಲ್ಯಾಂಡ್ ಮಾಡಿದ್ದಾನೆ. ಗದಗದಲ್ಲಿ ಬಾಲಮಂದಿರ ಉದ್ಘಾಟನೆಗೆ ಬಂದಿರುವಂತಹ ಸಿಎಂ, ಆದರೆ Gadag ಕಾರ್ಯಕ್ರಮಕ್ಕೆ ಬಂದಂತಹ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಉಂಟಾಯ್ತು ನೋಡಿ. ಆರಂಭದಲ್ಲಿ ಮೊದಲು ಲ್ಯಾಂಡಿಂಗ್ ಮಾಡೋಕೆ ಅಂತ helicopter ನಿಧಾನಕ್ಕೆ ಲ್ಯಾಂಡ್ ಆಗೋ ರೀತಿಯಾಗಿ ಅನಿಸುತ್ತೆ. ಎಲ್ಲರೂ ಕೂಡ ಅಲ್ಲಿದ್ದಂಥವ್ರು, ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಡಳಿತದ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಆದರೆ ಲ್ಯಾಂಡ್ ಆಗೋದಿಲ್ಲ, ಅರ್ಧಕ್ಕೆ ಬಂದು ನಂತರ ಮತ್ತೆ ಕನ್ಫ್ಯೂಷನ್ ಆಗುತ್ತೆ ಪೈಲಟ್ಗೆ. ಪಕ್ಕದಲ್ಲಿ ಇನ್ನೊಂದು ಹೆಲಿಪ್ಯಾಡ್ ಇರುತ್ತೆ. ಸೊ ಎರಡು ಹೆಲಿಪ್ಯಾಡ್ ಇದ್ದ ಕಾರಣ ಮೊದಲಿಗೆ ಲ್ಯಾಂಡಿಂಗ್ ಆಗುವಂಥ ಸಂದರ್ಭ ಇನ್ನೇ ನೋಡಿ ಲ್ಯಾಂಡ್ ಆಗುವಂಥ ಹಂತಕ್ಕಿತ್ತು. ಸೊ ಆದರೆ ಈ ಮೊದಲ ಲ್ಯಾಂಡಿಂಗ್ನಲ್ಲಿ ನೋಡಿ ಮತ್ತೆ ಟೇಕ್ ಆಫ್ ಆಗುತ್ತೆ. ಎಲ್ಲರೂ ಕೂಡ ಒಮ್ಮೆ ಗಾಬರಿ ಆಗಿಬಿಡ್ತಾರೆ, ಏನಿದು ಬಂದು ಇಳಿದಂಥವ್ರು ಮತ್ತೆ ಹೋಗ್ತಿದಾರಲ್ಲ ಅಂತ. ಅದಾದಮೇಲೆ ಮತ್ತೊಂದು ಪಕ್ಕದಲ್ಲೇ ಇರುವಂಥ ಹೆಲಿಪ್ಯಾಡ್ಗೆ ಮತ್ತೆ ಲ್ಯಾಂಡಿಂಗ್ ಮಾಡಲಾಗಿದೆ. ಒಂದು ಹೆಲಿಪ್ಯಾಡ್ನಲ್ಲಿ ಅರ್ಧ ಇಳಿಸಿ ಮತ್ತೆ ಟೇಕ್ ಆಫ್ ಮಾಡಿರೋದು. ಎರಡನೇ ಬಾರಿ ಲ್ಯಾಂಡಿಂಗ್ ಆದಂಥ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಒಮ್ಮೆಲೆ ಅಲ್ಲಿಂದ ಟೇಕ್ ಆಫ್ ಆದಾಗ ಸ್ವಲ್ಪ ಗಾಬರಿ ಆದರು ಅಲ್ಲಿ ಏನಾಗ್ತಿದೆ ಇಲ್ಲಿ ಅಂತ.
ಅಲ್ರಿ ಮರ್ಯ, ನಾ ಫೋಟೋ ತೆಗಿ.
<laughs> ಇದು ಸಿದ್ದರಾಮಯ್ಯನವರ helicopter ಅಲ್ಲಿ ಲ್ಯಾಂಡ್ ಆಗುವಂಥ ಸಂದರ್ಭದಲ್ಲಿ ಒಮ್ಮೆ ಒಂದು ಹೆಲಿಪ್ಯಾಡ್ಗೆ ಆಲ್ಮೋಸ್ಟ್ ಇನ್ನೇನು ಲ್ಯಾಂಡ್ ಆಗಬೇಕು, ಆದರೆ ಅಲ್ಲಿಂದ ಮತ್ತೆ ಕನ್ಫ್ಯೂಸ್ ಆದಂಥ ಪೈಲಟ್ ಪಕ್ಕದ ಒಂದು ಹೆಲಿಪ್ಯಾಡ್ಗೆ ಮತ್ತೆ ಅಲ್ಲಿ ಲ್ಯಾಂಡ್ ಮಾಡಿರೋದು. ಸೊ ಎರಡು ಹೆಲಿಪ್ಯಾಡ್ ಇದ್ದಿದ್ದರಿಂದ ಮೇ ಬಿ ಕನ್ಫ್ಯೂಸ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದಾದಮೇಲೆ ಅಲ್ಲಿ ಇದ್ದಂಥ ಜನ ಕೂಡ ಯಾಕೆ helicopter ಬಂತು ಮತ್ತೆ ನೋಡ್ತಾರಲ್ಲಿ, ಏನು ಹೊಂಟೋತ್ಲೆಯಪ್ಪ ಅಂತ ನೋಡ್ತಾರಲ್ಲಿ. ಅದಾದಮೇಲೆ ಮತ್ತೆ ಪಕ್ಕದಲ್ಲಿ ಹೋಗಿ ಮತ್ತೆ ಲ್ಯಾಂಡ್ ಆಗುತ್ತೆ. ಓಕೆ, ಈಗ ಲ್ಯಾಂಡ್ ಆಯಿತು, ಮೇ ಬಿ ಇಲ್ಲಿ ಲ್ಯಾಂಡ್ ಆಗೋಕ್ಕೆ ಹೇಳಿದ್ರು ಅಂತ ಅನ್ಸುತ್ತೆ. ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಆದರೆ ನಂತರ ಲ್ಯಾಂಡ್ ಆದಮೇಲೆ ಸಿಎಂ ಅವರು ಕೆಳಗೆ ಇಳಿದಿದ್ದಾರೆ. ಸೊ ಒಂದು ಹೆಲಿಪ್ಯಾಡ್ನಲ್ಲಿ ಅರ್ಧ ಇಳಿಸಿ ಮತ್ತೆ ಟೇಕ್ ಆಫ್ ಆದಾಗ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು. ಸೊ ಮತ್ತೆ ಪಕ್ಕದಲ್ಲೇ ಇದ್ದಂಥ, ಅಲ್ಲೇ ಹತ್ತಿರದಲ್ಲೇ ಇದ್ದಂಥ ಮತ್ತೊಂದು ಅದೇ ಬಯಲಿನಲ್ಲಿ ಇದ್ದಂಥ ಮೈದಾನದಲ್ಲಿ ಇದ್ದಂಥ ಒಂದು ಹೆಲಿಪ್ಯಾಡ್ ಅಲ್ಲಿ ನೀವು ನೋಡ್ಬೋದು. ಅಲ್ಲಿಂದ ಮತ್ತೆ ಮುಂದೆ ಬರುತ್ತೆ, ಮತ್ತೆ helicopter ಲ್ಯಾಂಡಿಂಗ್ ಆಗಿದೆ.